ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ ಎಲ್ಲರಿಗೂ Araluchakra YouTube ಚಾನಲ್ಗೆ ಸ್ವಾಗತ. ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿಲ್ಲ ಅವರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಇವತ್ತು ನಾನು ನಮ್ಮ ರೈತರುಗಳಿಗೆ, ಮೇಕೆ ಸಾಕುವಂಥವ್ರಿಗೆ, ಕುರಿ ಸಾಕುವಂಥವ್ರಿಗೆ ಮತ್ತು ಹಸು ಸಾಕುವಂಥವ್ರು ಈ ವಿಡಿಯೋ ನೋಡಲೇಬೇಕು, ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕು. ಆ ಒಂದು ವಿಷಯ, ಆ ಥರದೊಂದು ವಿಷಯನ ನಾನು ನಿಮಗೆ ಮನಮುಟ್ಟುವಂತೆ ತಿಳಿಸೋಣಂತ ಬಂದಿದ್ದೀನಿ ಸ್ನೇಹಿತರೆ. ಯಾಕಂದರೆ ನಾನು ಅನುಭವ ಆದ್ರೆ ದೆಸೆಯಿಂದ ನಾನು ಅದರಿಂದ ತೊಂದರೆ ಅನುಭವಿಸಿದ್ದೀನಿ. ಆ ಥರ ಮಾಡಿಬಿಟ್ಟು ನೀವ್ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ಆದ್ದರಿಂದ ಏನು ತಪ್ಪು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಕುರಿ ಸಡ್ಡು ಮಾಡಿರುವಂಥವ್ರು, ಮೇಕೆ ಸಡ್ಡು ಮಾಡಿರುವಂಥವ್ರು, ಹಸು ಸಡ್ಡು ಮಾಡಿ ಹಸು ಸಾಕಾಣಿಕೆ ಮಾಡುವಂತಿರೋರು ಪ್ರತಿಯೊಬ್ಬರು ತಪ್ಪು ಮಾಡಿರ್ತೀರಿ. ಆ ತಪ್ಪನ್ನ ನೀವು ಯಾರು ಮಾಡಬೇಡಿ ಸ್ನೇಹಿತರೆ. ತಪ್ಪು ಮಾಡಿದ್ರೆ ನೀವು ಭಾಳ ಅನುಭವಿಸಿ ತಪ್ಪು ಅನುಭವಿಸ್ಬೇಕಾಯ್ತು. ಯಾಕೆಂದರೆ ಮೇವು ಹಾಕೋಕೆ ಹೋಗಲಿ, ಹಸುಗೆ ಮೇವು ಹಾಕುವಾಗ ಟಗರು, ಆಮ್ಯಾಗ ಇನ್ನೊಂದು, ನೀವು ಅಮ್ಮಿಗಡದ ಟಗರುಗಳನ್ನ ಸಾಕ್ತಿರಲ್ಲ, ಸಾಕಾಣಿಕೆ ಮಾಡೋರು ಬಕ್ರೀದ ಪರ್ಪಸ್ಗೋಸ್ಕರನೇ ಟಗರುಗಳನ್ನ ಸಾಕ್ತೀರಿ. ಅವರು ಸಹಿತ ತಪ್ಪು ಮಾಡಿದಿರಿ. ನಾನು ಎಷ್ಟೋ ವಿಡಿಯೋಗಳಲ್ಲಿ ನೋಡಿದ್ದೀನಿ, ಪ್ರತಿಯೊಬ್ಬರು ಯೂಟ್ಯೂಬ್ಗಳಲ್ಲಿ ತೋರಿಸ್ತಾರೆ, ಕುರಿ ಸಾಕಾಣಿಕೆ ಮಾಡೋರು, ಮೇಕೆ ಸಾಕಾಣಿಕೆ ಮಾಡೋರು, ಈ ತಪ್ಪನ್ನ ನೀವು ಪ್ರತಿಯೊಬ್ಬರು ಮಾಡಿದ್ದೀರಿ. ನಾನು ಸಹಿತ ಮಾಡಿಬಿಟ್ಟು ಮನವರಿಕೆ ಆಗಿ ಚೇಂಜ್ ಮಾಡಿದ್ದೀನಿ. ಆ ಥರ ಏನಾರು ನೀವು ಮಾಡಿದರೆ ನೀವು ಆ ಕಷ್ಟ ಅನುಭವಿಸ್ತಾ ಇರ್ತೀರಿ. ಅದಕ್ಕೋಸ್ಕರ ನೀವು ಯಾರು ಆ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಆ ತಪ್ಪು ಏನು ಅಂದರೆ ಸ್ನೇಹಿತರೆ, ಬನ್ನಿ ನಾನು ನಿಮಗೆ ತೋರ್ಸ್ ತೋರಿಸ್ಕೊಡ್ತೀನಿ. ಕಣ್ಣು ನೋಡಿ ಸ್ನೇಹಿತರೆ, ನಾನು ಹೇಳ್ದಂಗೆ ಪ್ರತಿಯೊಬ್ಬರು ತಪ್ಪನ್ನ ಮಾಡಬೇಡಿ ಅಂತ ಹೇಳೋದು ಯಾಕೆ ಗೊತ್ತೇ ಸ್ನೇಹಿತರೆ, ನೀವು ಇನ್ನೂರು ಕುರಿ ಸಾಕ್ಬೋದು ಅಥವಾ ಐನೂರು ಕುರಿ ಸಾಕ್ಬೋದು ಅಥವಾ ಸಾವಿರ ಕುರಿ ಸಾಕ್ಬೋದು, ಅದು ಲೆಕ್ಕಕ್ಕೆ ಬರಲ್ಲ ನಮಗೆ. ನೀವು ಮಾಡಬೇಕಾಗಿರೋ ತಪ್ಪು ಮಾಡಿರೋದು ಏನಪ್ಪ ಅಂದರೆ ಸ್ನೇಹಿತರೆ, ಪ್ರತಿಯೊಬ್ಬರು ಚಂಡಿಗಳನ್ನ ಒಳಗಡೆ ಮಾಡಿರ್ತೀರಿ. ನೀವು ತಿಳ್ಕೊಳ್ಳಿ, ಪ್ರತಿಯೊಬ್ಬರು ಯಾರು ಒಳಗಡೆ ಮಾಡಿರ್ತೀರಿ ಚಂಡಿಗಳು, ಹಸು ಸಾಕ್ಲಿ, ಮೇಕೆ ಸಾಕ್ಲಿ, ಕುರಿ ಸಾಕ್ಲಿ, ಅದು ನೀವು ಪ್ರತಿಯೊಬ್ಬರು ತೊಂದರೆ ಅನುಭವಿಸ್ತಾ ಇರ್ತೀರಿ. ಮೇವು ಹಾಕುವಾಗ ಆಗಲಿ, ಅದಕ್ಕೆ ತಿಂಡಿ ಕೊಡುವಾಗೆ ಆಗಲಿ, ಮೈ ತೊಳೆಯೋಕೆ ಆಗಲಿ, ಮುಂದೆ ಮುಖ ನೋಡೋಕೆ ಆಗಲಿ, ನೀವು ಒಳಗೆ ಹೋಗ್ಬೇಕಾದ್ರೆ ಅವು ಚಿತ್ರಹಿಂಸೆ ಕೊಡ್ತಾರೆ ನಿಮಗೆ. ಈಗ ಉದಾಹರಣೆಗೆ ನೀವೇನಾರು ಟಗರುಗಳು ಸಾಕುವಂಥವ್ರು ಚಂಡಿಗಳು ಒಳಗಡೆ ಮಾಡಿಬಿಟ್ಟು ಮೇವು ಹಾಕಕ್ಕೆ ಹೋದಾಗ ನಿಮಗೆ ಮೇವು ಹಾಕಿಸ್ಕೊಡಲ್ಲ, ನಿಮಗೆ ಗುದ್ದೋದು, ಟಚ್ ಮಾಡೋದು, ಕೊಂಬುಗಳು ಟಚ್ ಮಾಡೋದು, ಈ ಥರ ಮಾಡ್ತವೆ. ಅಥವಾ ಮೇಕೆಗಳು ಏನು ಮಾಡ್ತವೆ, ಮೇವು ಹಾಕಕ್ಕೆ ಹೋಗ್ತೀರಿ, ಮೇಲೆ ಎತ್ತು ಬಿಡ್ತವೆ. ನಾವು ಮೇವು ಹಾಕೋಕೆ ಬಿಡೋಲ್ಲ. ಆದ್ರಿಂದ ಚಂಡಿಗಳನ್ನ ಎಲ್ಲರೂ ಪ್ರತಿಯೊಬ್ಬರು ಈ ಥರ ಹೊರಗಡೆ ಮಾಡ್ಕೊಳ್ಳಿ. ನೀವು ಯಾರು ಹೊರಗಡೆ ಮಾಡ್ಕೋತೀರಿ ಚಂಡಿಗಳು, ನಿಮಗೆ ಕುರಿಗಾಗಲಿ, ಮೇವೆ ಮೇಕೆಗಾಗಲಿ, ಹಸುಗಾಗಲಿ ನೀವು ಸಾಕ್ದಂಗೆ ಕಾಣಿಸಲ್ತು. ನೀವು ಮೇಕೆಗಳು ಒಳಗಡೆ ಇರ್ತವೆ, ಚಂಡಿ ಈಚೆ ಇರ್ತವೆ. ನೀವು ಏನಾರು ಆಟ ಆಡ್ಬೋದು, ನೀವು ಕಣ್ ಬೇಕಾದ್ರೆ ಮೇವು ಹಾಕ್ಬೋದು, ಯಾವಾಗ ಬೇಕಾದರೆ ಕ್ಲೀನಿಂಗ್ ಮಾಡ್ಬೋದು, ಯಾವಾಗ ಬೇಕಾದ್ರೆ ನೀವು ನೋಡ್ಕೋಬೋದು ಮರಿಗಳು ಮೇವು ಆಯ್ತೋ ಇಲ್ವೋ ಅಂತ. ಪದೇ ಪದೇ ಒಳಗೆ ಹೋಗುವಂಗೆಲ್ಲ, ಒಳಗೆ ಹೋದಾಗ ನೀವು ಪದೇ ಪದೇ ತಿಂಡಿ ಹಾಕೋಕೆ ಹೋದಾಗ ನೀವು ಈಗ ಒಳಗೆ ಹಾಕಿರೋರು ನೋಡಿ ಬೇಕಾದ್ರೆ ನೀವು ಯಾರೇ ಆಗಿರಲಿ, ಒಳಗೆ ಚಂಡಿ ಇರೋರು ನೀವೇನಾರ ಮೇವು ಎತ್ಕೊಂಡು ಹೋಗಿ ಒಳಗಡೆ ಹೋಗುವಾಗ ಒಂದು ಬಾಕ್ಸಲ್ಲೋ ಅಥವಾ ನೀವು ಡಬ್ಬೆಲ್ಲಿ ಎತ್ಕೊಂಡು ಹೋಗಿ ನಿಮಗೆ ನಿಮ್ಗೆ ಏನು ಕತೆ ಮಾಡ್ತಾವಂತ ನೋಡಿ ಆವಾಗ ಕಣ್ಣಾರ. ಅದನ್ನು ನೀವು ಇಮಿಡಿಯೇಟ್ಲಿ ನೀವು ಪ್ರತಿಯೊಬ್ಬ ನಮ್ಮ ರೈತರುಗಳು ಚೇಂಜ್ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಎಷ್ಟೇ ಮೇಕೆ ಇದ್ರೂ ನಿಮಗೆ ಸಾಕ್ತಂಗೆ ಕಾಣಿಸಲ್ತು. ಈಚೆಗಡೆ ಚಂಡಿ ಇದ್ದರೆ ಮೇವು ಈ ಒಂದು ಲೇಡೀಸ್ಗೆ ಆಗಲಿ ಒಂದು ಮಕ್ಳಿಗೆ ಆಗಲಿ ಹಾಕ್ಬಿಟ್ಟು ಬಾಪ ಮೇವು ಅಂದರೆ ಹಾಕ್ಬಿಟ್ಟು ಬರ್ತಾರೆ. ಇದೊಂದು ಮೆಥಡ್ ನೀವು ಯಾರು ನಮ್ಮ ರೈತರುಗಳು ಮಾಡ್ಕೊಂಡಿದ್ದೆ ಆದರೆ ಈಚೆ ಚಂಡಿನ ನೀವು ಆರಾಮಾಗಿ ನೀವು ಮೇವುಗಳು ಹಾಕ್ಬೋದು ಮತ್ತು ಮೇಕೆಗಳನ್ನ ಸಾಕ್ಬೋದು, ಬೇಜಾರಾಗಲ್ಲ, ತೊಂದರೆ ಕೊಡಲ್ಲ. ಈ ಬಟ್ಟೆ ಬರೀ ಗಲೀಜೆ ತಡೆಯಪ್ಪ ಒಳಗೆ ಹೋದ್ರೆ ಅಂತ ಅನ್ನೋ ಬೇಜ ಮನಸ್ಸು ಬರಲ್ಲ ನಿಮಗೆ. ಥೂ ಯಾರಪ್ಪ ಹೋದನು ಅಂತಾರೆ ಒಳಗೆ ಹೋದ್ರೆ. ಒಬ್ಬೊಬ್ರು ಇರ್ತಾರೆ, ಅವ್ರು ಏನಾರು ಮಾಡ್ತಾರೆ ಒಳಗೆ ಹೋದ್ರೆ ಸೀಂತು ಬಿಡ್ತಾವ ಕಣಪ್ಪ, ಕಾಲೆಲ್ಲ ಬದಿಯಾಗುತ್ತೆ, ಕಾಲೆಲ್ಲ ತುಳಿದು ಬಿಡ್ತವೆ. ಥರದ ಹಿಂಸೆನ ನೀವು ಅನುಭವಿಸ್ಬೇಕಾಯ್ತದೆ ನೋಡಿ. ಅದಕ್ಕೆ ಅದಕ್ಕೋಸ್ಕರ ನಮ್ಮ ರೈತರುಗಳಿಗೆ ಮೇಕೆ ಸಾಕುವಂಥವ್ರು ಇದೊಂದು ಮೆಥಡ್ ನಾವು ಮನಮುಟ್ಟುವಂತೆ ನಾನು ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ನೀವು ಚೇಂಜ್ ಮಾಡ್ಕೊಳ್ಳೇಬೇಕು. ಚೇಂಜ್ ಮಾಡ್ಕೊಂಡಾದ್ಮೇಲೆ ಬೇಕಾದ್ರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ಮಾಡಿರೋರ್ನ ಬೇಕಾದ್ರೆ ಹೋಗಿ ಕೇಳಿ, ಅನುಭವ ಎಲ್ಲರೂ ತಿಳ್ಕೊಳ್ಳಿ, ಮಾಡಿರ್ತಾವೆ ಹೋಗಿ ನೋಡಿ ಎಷ್ಟು ಈಸಿ ಇರ್ತದೆ ಅಂತ. ನೀವು ಇನ್ನೊಂದು ನಾನು ಹೇಳ್ದಂಗೆ ಡಮ್ಮಿಗಳನ್ನ ಟಗರು ಸಾಕ್ತಾ ಇದ್ದೀರಲ್ಲ ನೀವು, ಅವ್ರು ಎಷ್ಟೋ ವಿಡಿಯೋಗಳನ್ನ ನೋಡಿದ್ದೀನಿ ನಾನು. ಚಂಡಿಗಳೆಲ್ಲ ಒಳಗೆ ಮಾಡ್ಕೊಂಡವ್ರೆ, ಮಧ್ಯೆ ಒಂದು ಚಂಡಿ ಮಾಡಿರ್ತಾರೆ, ಆ ಕಡೆ ಈ ಕಡೆ ಮೇಯ್ತಾ ಇರ್ತವೆ, ಅವಾಗ ಮೇವು ಹಾಕೋಕ್ಕಾಗಲ್ತು, ಕೊಂಬುಗಳೆಲ್ಲ ಹೊಡಿತಾ ಇರ್ತವೆ, ಹಿಂಸೆ ಬೇಜಾರಾಯ್ತಾ ಇರ್ತದೆ. ಯಾರಪ್ಪ ಸಾಗಲ್ ಕಣಪ್ಪ ಗುದ್ದು ಬಿಡ್ತಾವೆ ನಮಗೆ, ಟಚ್ ಮಾಡ್ಬಿಡ್ತಾವೆ ಅಂತ ಇರ್ತದೆ. ಅದನ್ನ ಹೊರಗಡೆ ಮಾಡ್ಕೊಂಡ್ರೆ ಒಳಗಡೆಯಿಂದ ಇರ್ತವೆ, ಹೊರಗಡೆ ಇದ್ರೆ ಆರಾಮಾಗ ಒಳಗಡೆ ಇರ್ತವೆ, ಚಂಡಿ ಈಚೆ ಕಡೆ ಇರ್ತದೆ, ಮೇವು ಹಾಕೋಬೋದು ಈಸಿಯಾಗಿ. ಆಮೇಲೆ ಕ್ಲೀನಿಂಗು ಚೆನ್ನಾಗಿ ಮಾಡ್ಕೋಬೋದು ನೀವು. ಕ್ಲೀನಿಂಗೇ ಅಲ್ವ ಮೇನ್ ಇರೋ ಚಂಡಿ ಕ್ಲೀನಿಂಗು. ಕ್ಲೀನಿಂಗ್ ಒಂದು ಚೆನ್ನಾಗಿ ಮಾಡ್ಕೊಂಡ್ರೆ ನೀವು ಚಂಡಿನ ಆರಾಮಾಗಿ ನೋಡ್ಕೋಬೋದು, ಮರಿಗಳು ನೋಡ್ಕೋಬೋದು, ಏನು ನಮ್ಗೆ ತೊಂದರೆ ಆಗಲ್ಲ. ಆದ್ದರಿಂದ ನಮ್ಮ ರೈತರುಗಳು ಇದರದೊಂದು ಮೆಥಡ್ ಮೆಥಡ್ನ ಪಡ್ಕೊಂಡು ಈಸಿಯಾಗಿ ಮೇಕೆ ಕುರಿಗಳನ್ನ ಸಾಕಲಿ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮನ ಮುಟ್ಟುವಂತೆ ಸ್ನೇಹಿತರೆ. ನಾನು ಮಾಡಿ ಅನುಭವ ಪಡೆದಿರೋ ದಿವಸದಿಂದಲೇ ನಾನು ನಿಮಗೆ ಈ ವಿಷಯನ ಮನವರಿಕೆ ಆಗಲಿ ಅಂದ್ಬಿಟ್ಟು ಪ್ರತಿಯೊಬ್ಬರು ಬಳಸಿ ಮಾಡಲಿ ಅನ್ನೋಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ ನನ್ನ ಪ್ರೀತಿಯ ಸ್ನೇಹಿತರೆ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಪ್ರೀತಿಯ ಸ್ನೇಹಿತರೆ.